RadhaKrishnaರ preethikathe ಸಾಕಷ್ಟು ಜನರಿಗೆ ತಿಳಿದಿರಬಹುದು. RadhaKrishnaರ ಪ್ರೀತಿ ಎಷ್ಟು ಬಲವಾಗಿತ್ತೆಂದರೆ ಎಲ್ಲಾದರೂ ಕೃಷ್ಣನಿಗೆ ಏಟಾದರೆ ಅದನ್ನು ಶ್ರೀಕೃಷ್ಣ ತನ್ನ ರಾಧೆಗೆ ಏನೋ ಚಿಂತೆಯಲ್ಲಿದ್ದಾಳೆ, ಸಂಕಷ್ಟದಲ್ಲಿದ್ದಾಳೆಂದು ಭಾವಿಸುತ್ತಿದ್ದ. ಪುರಾಣಗಳಲ್ಲಿ ರಾಧೆಯು ಶ್ರೀಕೃಷ್ಣನ ಶಾಶ್ವತ ಸಂಗಾತಿಯೆಂದು ಕರೆಯಲಾಗುತ್ತಿತ್ತು. ಆಧುನಿಕ ಜಗತ್ತಿನ ಪ್ರೀತಿ ಪ್ರೇಮಕ್ಕಿಂತಲೂ RadhaKrishnaರ ಪ್ರೀತಿ ತುಂಬಾನೇ ವಿಭಿನ್ನವಾಗಿದೆ ಹಾಗೂ ರೋಚಕವಾಗಿದೆ. ಇವರಿಬ್ಬರ ಪ್ರೀತಿ ಕಥೆ ಎಂಥವರನ್ನಾದರೂ ಕೂಡ ಪ್ರೀತಿಯಲ್ಲಿ ಬೀಳುವಂತೆ ಮಾಡುತ್ತದೆ. RadhaKrishnaರ ಪ್ರೀತಿ ಅವರವರ ನಂಬಿಕೆಗೆ ತಕ್ಕಂತೆ ಬದಲಾವಣೆಯನ್ನು ಹೊಂದಿದೆ. RadhaKrishnaರ ಮೊದಲ ಭೇಟಿ. ಕೆಲವೊಂದು ಕಥೆಗಳ ಪ್ರಕಾರ ರಾಧಾರಾಣಿಯು ಹನ್ನೊಂದನೇ ತಿಂಗಳ ಚಿಕ್ಕ ಮಗುವಾಗಿದ್ದಾಗ ಮೊದಲ ಬಾರಿ ಶ್ರೀಕೃಷ್ಣನನ್ನು ಭೇಟಿಯಾಗುತ್ತಾಳಂತೆ. ರಾಧೆ ಹನ್ನೊಂದು ತಿಂಗಳು ಮಗುವಾಗಿದ್ದಾಗ ಕೃಷ್ಣ ಒಂದು ದಿನದ ಪುಟ್ಟ ಮಗು ಆಗಿದ್ದ. ಆತನನ್ನು ತೊಟ್ಟಿಲಿಗೆ ಹಾಕುವ ದಿನದಂದು ರಾಧೆ ತನ್ನ ತಾಯಿ ಕೀರ್ತಿಯೊಂದಿಗೆ ಕೃಷ್ಣನಿದ್ದ ನಂದಗಾಂವ್ಗೆ ಬರುತ್ತಾಳೆ.
ಆ ಸಂದರ್ಭದಲ್ಲಿ ರಾಧೆ ತನ್ನ ತಾಯಿಯ ತೋಳುಗಳಲ್ಲಿದ್ದರೆ ಕೃಷ್ಣ ತೊಟ್ಟಿಲಲ್ಲಿ ಆಟವಾಡುವ ಮಗುವಾಗಿದ್ದ. RadhaKrishnaರ ಎರಡನೇ ಭೇಟಿ. ಗಾರ್ಗ್ ಸಂಹಿತೆಯಲ್ಲಿ ಹೇಳಿರುವಂತೆ ಕೃಷ್ಣನು ತನ್ನ ತಂದೆ ನಂದಬಾಬಾರೊಂದಿಗೆ ಭಂಡೀರ್ ಕಾಡಿನಲ್ಲಿ ಹೋಗುವಾಗ ರಾಧೆಯನ್ನು ಎರಡನೇ ಬಾರಿ ಭೇಟಿಯಾದನೆಂದು ಹೇಳಲಾಗಿದೆ. ಕೃಷ್ಣ ಮತ್ತು ತಂದೆ ನಂದಬಾಬಾ ಹೋಗುವ ದಾರಿಯಲ್ಲಿ ದಿವ್ಯ ಜ್ಯೋತಿಯೊಂದು ಕಾಣಿಸಿಕೊಂಡು ಅದು ನಾನು ರಾಣಿ ರಾಧೆ, ನನಗೆ ಕೃಷ್ಣನನ್ನು ನೀಡು ಎಂದು ಕೃಷ್ಣನ ತಂದೆಯ ಬಳಿ ಕೇಳಿದಳಂತೆ. ಆಕೆಯ ಬೇಡಿಕೆಯಂತೆ ನಂದಬಾಬಾ ತನ್ನ ಮಗ ಕೃಷ್ಣನನ್ನು ರಾಧೆಯ ಮಡಿಲಿಗೆ ಹಾಕಿದನೆನ್ನಲಾಗಿದೆ. ಈ ಭೇಟಿಯು ಅಲೌಕಿಕವಲ್ಲ, ಆದರೂ ಕೂಡ ಇದು ಅಲೌಕಿಕ ಎಂದು ಹೇಳಲಾಗುತ್ತದೆ. RadhaKrishnaರ ಪ್ರೇಮದಾರಂಭ. ರಾಧಾ ಮತ್ತು ಕೃಷ್ಣ ಕಾಡಿನಲ್ಲಿ ಭೇಟಿಯಾದ ನಂತರ ಇವರಿಬ್ಬರು ಸಂಕೇತ ಎನ್ನುವ ಸ್ಥಳದಲ್ಲಿ ಸೇರಿದರು ಎಂದು ಹೇಳಲಾಗುತ್ತದೆ. ಸಂಕೇತ ಎನ್ನುವ ಸ್ಥಳವು ರಾಧೆಯ ಜನ್ಮಸ್ಥಳವಾದ ನಂದಗ್ರಾಮ ಮತ್ತು ಬರ್ಸಾನಾ ಗ್ರಾಮದ ಮಧ್ಯದಲ್ಲಿದೆ. ಇದು ಅತ್ಯಂತ ಚಿಕ್ಕ ಗ್ರಾಮವಾಗಿದ್ದು ಈ ಗ್ರಾಮದಲ್ಲೇ ಕೃಷ್ಣ ಮತ್ತು ರಾಧೆಯ premakathe ಆರಂಭವಾಗಿದ್ದು ಎಂಬ ನಂಬಿಕೆಯಿದೆ. ಪ್ರತಿ ವರ್ಷದ ಭದ್ರ ಶುಕ್ಲ ಅಷ್ಟಮಿಯಿಂದ ಚತುರ್ದಶಿ ತಿಥಿಯವರೆಗೆ ರಾಧಾ ಮತ್ತು ಕೃಷ್ಣ ಪ್ರೇಮ ಪ್ರಸಂಗವನ್ನು ನೆನೆಸಿಕೊಳ್ಳಲಾಗುತ್ತದೆ ಮತ್ತು ಅವರ ನೆನಪಿಗಾಗಿ ಉತ್ಸವವನ್ನು ಕೂಡ ಆಯೋಜಿಸಲಾಗುತ್ತದೆ. RadhaKrishnaರ ವಿವಾಹ. ಇನ್ನು ಕೆಲವೊಂದು ದಂತಕಥೆಗಳ ಪ್ರಕಾರ ನಂದಬಾಬಾ ತನ್ನ ಮಗ ಕೃಷ್ಣನನ್ನು ರಾಧೆಯ ಮಡಿಲಿಗೆ ಹಾಕಿದ ನಂತರ ದಿನಗಳು ಕಳೆದಂತೆ ಕೃಷ್ಣ ದೊಡ್ಡವನಾಗುತ್ತಾನೆ.
ಆ ಸಮಯದಲ್ಲಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ರಾಧಾ ಮತ್ತು ಕೃಷ್ಣರಿಗೆ ವಿವಾಹವನ್ನು ಮಾಡಿಸಿದರಂತೆ. ವಿವಾಹವಾದ ಕೆಲ ದಿನಗಳ ಕಾಲ ರಾಧಾ ಮತ್ತು ಕೃಷ್ಣ ಕಾಡಿನಲ್ಲೇ ಜೀವನವನ್ನು ಕಳೆದು ತದನಂತರ ರಾಧಾ ಕೃಷ್ಣನನ್ನು ಪುನಃ ಮಗುವಿನ ರೂಪಕ್ಕೆ ತಂದು ಕೃಷ್ಣನ ತಂದೆ ನಂದಬಾಬರಿಗೆ ಒಪ್ಪಿಸಿದಳೆಂದು ಹೇಳಲಾಗಿದೆ. ಕೆಲವೊಬ್ಬರಿಗೆ ಈ ಕಥೆ ವಿಚಿತ್ರವೆನಿಸಬಹುದು ಅಥವಾ ಇದನ್ನು ನಂಬುವುದೋ ಅಥವಾ ಬೇಡವೇ ಎನ್ನುವ ಪ್ರಶ್ನೆ ಕೂಡ ಹುಟ್ಟಬಹುದು. ಇದು ಕೆಲವು ಪುರಾಣ ಕಥೆಗಳಲ್ಲಿ ತಿಳಿಸಲಾದ ಮಾಹಿತಿಯಾಗಿದೆ. ಈ ಕಥೆ ಹೇಳುವ ಪ್ರಕಾರ ರಾಧೆಗೂ ಹಾಗೂ ಕೃಷ್ಣನಿಗೂ ಸುಮಾರು ಹನ್ನೊಂದು ತಿಂಗಳಷ್ಟು ವಯಸ್ಸಿನ ವ್ಯತ್ಯಾಸವಿದೆ. ರಾಧೆ ಕೃಷ್ಣಗಿಂತಲೂ ಹನ್ನೊಂದು ತಿಂಗಳು ದೊಡ್ಡವಳೆಂದು ಈ ಕಥೆ ಹೇಳುತ್ತದೆ.